ಹುಟ್ಟುಹಬ್ಬದ ದಿವಸ ಅದೇನು ಜನ ಅಂತೀರ, ಅದೇನು ಸಂಭ್ರಮ ಅಂತೀರ, ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬಾ ಖುಷಿಯಾಗೋಯ್ತು. Varthur Santhosh ಅವರ ಹುಟ್ಟುಹಬ್ಬ ಎಲ್ಲವನ್ನೂ ಕೂಡ ನೋಡಿ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ. ಎಲ್ಲರಿಗೂ ಕೂಡ ಬಂದವ್ರಿಗೆ ಯಾರಿಗೂ ಕೂಡ ನಿರಾಸೆ ಆಗಿಲ್ಲ. ಯಾಕೆಂದ್ರೆ ಅದ್ಭುತ ಊಟವನ್ನ ಸವಿತಾರೆ, ಅದ್ಭುತ ಸ್ವೀಟ್ ಸವಿತಾರೆ. Varthur Santhosh ಅಲ್ಲೇ ಇದ್ರು ಪ್ರತಿಯೊಬ್ಬರನ್ನು ಕೂಡ ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋ ಕ್ಲಿಕ್ಕಿಸ್ಕೊಳ್ತಾರೆ. ಸಿಕ್ಕಾಪಟ್ಟೆ ಜನ ಹೂವಿನ ಹಾರವನ್ನ ಆಗಿರ್ಬೋದು, ಸನ್ಮಾನ ಮಾಡೋಕ್ಕೆ ಎಲ್ಲವನ್ನೂ ಕೂಡ ತಗೊಂಡ್ಬಂದಿರ್ತಾರೆ. ಅದು ಕೂಡ ಆಗುತ್ತೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿಯೂ ಕೂಡ ಬರ್ಮಾಡ್ಕೊಳ್ತಾರೆ Varthur Santhosh ಅಭಿಮಾನಿಗಳನ್ನ. ಇನ್ನು ಸಾಕಷ್ಟು ಅಭಿಮಾನಿಗಳು, ತುಂಬಾ ಜನ ಅಂದ್ರೆ ವರ್ತೂರ್ ಅವರನ್ನ ಇಷ್ಟಪಡುವಂತ ಅಭಿಮಾನಿಗಳು ತನಿಷಾ ಅವರನ್ನು ಕೂಡ ಇಷ್ಟಪಡ್ತಾರೆ. ತನಿಷಾ ಅವರು ಕೂಡ ಬರಬೇಕು ಅಂದ್ಕೊಂಡಿದ್ರು, ಯಾಕೋ ಅವ್ರು ಬ್ಯುಸಿ ಇದ್ರು ಅನ್ಸುತ್ತೆ, ಬರೋಕ್ಕೂ ಸಾಧ್ಯವಾಗ್ಲಿಲ್ಲ. ತನಿಷಾ ಅವರ ಹೊರತುಪಡಿಸಿ ನೀತು ಬಂದಿರ್ತಾರೆ, ಅವಿನಾಶ್ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಸಂಭ್ರಮಾಚರಣೆ ಇತ್ತು. ನಾನು ಅಲ್ಲಿಗೆ ಬರಬೇಕು ಅಂತ ಅಂದ್ಕೊಂತಾ ಇದ್ದೀನಿ ಅಂತೆಲ್ಲ ಹ್ಯಾಪಿ ಬರ್ತ್ಡೇ ವರ್ತು ಅಂತೆಲ್ಲ ಒಂದು ಗುಲಾಬಿಯನ್ನು ಇಟ್ಕೊಂಡೆಲ್ಲ ಅದ್ಭುತವಾಗಿ ವಿಶ್ ಕೂಡ ಮಾಡ್ತಾರೆ. ಜೋಡಿಯನ್ನ ನೋಡಿ ಅಭಿಮಾನಿಗಳು ಈ ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ಹೌದು, ಹುಟ್ಟುಹಬ್ಬದ ದಿವಸವೇ ಸಾಕಷ್ಟು ರೀತಿಯಲ್ಲಿ ಒಂದು ಕಮೆಂಟ್ಸ್ ಅನ್ನ ಕೂಡ ಕಾಣ ಸಿಗ್ಬೋದು, ಕಾಣ ನೋಡ್ಬೋದು. ಜೋಡಿ ಚೆನ್ನಾಗಿದೆ, ಅಣ್ಣ ಅತ್ತಿಗೆ ಮದುವೆಯಾಗಿ ಗಂಡ ಹೆಂಡತಿ ಅಂತ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಒಂದು ಶುಭಾಶಯಗಳನ್ನ ತಿಳಿಸುವ ಮೂಲಕ ಈ ರೀತಿ ಜೋಡಿ ಚೆನ್ನಾಗಿದೆ ಅಂತ ಕೂಡ ಕಮೆಂಟ್ ಮಾಡ್ತೀರಾ. ಅಂದ್ರೆ Varthur Santhosh ಮತ್ತು ಬೆಂಕಿ ತನಿಷಾ ಯಾವತ್ತೂ ಕೂಡ ಈ ರೀತಿ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಅವರಿಬ್ರು ಉತ್ತಮವಾದಂತಹ ಸ್ನೇಹಿತರು, ಕೊನೆ ತನಕ ಸ್ನೇಹಿತರಾಗೋಕೆ ಇಷ್ಟಪಡ್ತಾರೆ. ಆದ್ರೆ ಅಭಿಮಾನಿಗಳಿಗೆ ಒಂದು ಜೋಡಿ ಒಂದಾಗ್ಬೇಕನ್ನುವಂತ ಆಸೆ, ಮದುವೆ ಆಗ್ಬೇಕನ್ನುವಂತ ಆಸೆ. ಆದ್ರೆ ಈ ಜೋಡಿ ಫ್ರೆಂಡ್ಶಿಪ್ ತುಂಬಾನೇ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಇದೇ ರೀತಿ ಮುಂದುವರಿಲಿ.